ಸ್ವಾವಲಂಬನೆ ಜೀವನ ನಡೆಸಲು ಗ್ರಾಮೀಣ ಮಹಿಳೆಯರು ಕೌಶಲ್ಯ ಹೊಂದಬೇಕಾಗಿದೆ ಎಂದು ಶಾಸಕ ಸಿಮೆಂಟ್ ಮಂಜುನಾಥ್ ಹೇಳಿದರು. ಪಟ್ಟಣದ ರಾಜಪ್ಪ ಬಡಾವಣೆಯಲ್ಲಿ ಹರ್ಷಿತಾ ಸಂಸ್ಥೆ ಹಾಗೂ ನಬಾರ್ಡ್ ಆರ್ಥಿಕ ನೆರವಿನೊಂದಿಗೆ ಆಯೋಜಿಸಿರುವ ಉಚಿತ ಹೊಲಿಗೆ ತರಬೇತಿ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಮಹಿಳೆಯರು ಆರ್ಥಿಕವಾಗಿ ಸಬಲೀಕರಣಗೊಂಡಾಗ ಸಮಾಜಗಳು ಹೆಚ್ಚಿನ ಉತ್ಪಾದಕತೆ ಮತ್ತು ಆರ್ಥಿಕ ಬೆಳವಣಿಗೆಯನ್ನು ಅನುಭವಿಸುತ್ತವೆ. ಕಾರ್ಮಿಕ ಶಕ್ತಿ, ಉದ್ಯಮಶೀಲತೆ ಮತ್ತು ನಾಯಕತ್ವದ ಪಾತ್ರಗಳಲ್ಲಿ ಮಹಿಳೆಯರ ಭಾಗವಹಿಸುವಿಕೆಯಿಂದ ದೇಶದ ಒಟ್ಟಾರೆ ಸಮೃದ್ಧಿಗೆ ಸಹಕಾರಿಯಾಗುತ್ತದೆ. ಗ್ರಾಮೀಣ ಭಾಗದ ಮಹಿಳೆಯರು ಹೊಲಿಗೆ ತರಬೇತಿಯನ್ನು ಪಡೆದು ಸ್ವಾವಲಂಬಿಯಾಗಿ ಬದುಕನ್ನು ಕಟ್ಟಿಕೊಳ್ಳಲು ಹರ್ಷಿತ ಸಂಸ್ಥೆ ಅವಕಾಶವನ್ನು ನೀಡಿದ್ದು, ಇದರ ಸದುಪಯೋಗವನ್ನು ಪಡೆಯುವಂತೆ ತಿಳಿಸಿದರು.
ಕೆಲಸವನ್ನ ಕೊಡ್ತಕ್ಕಂಥ ಅವಕಾಶ ಇರುತ್ತೆ. ತಾವೆಲ್ಲರೂ ಕೂಡ ಸದುಪಯೋಗನ ಪಡಿಸ್ಕೊಳ್ಳಿ. ಯಾವತ್ತೂ ಅಷ್ಟೇ ತಾವು ಸ್ವಾವಲಂಬಿಗಾಗಿ ಬದುಕನ್ನ ಬದುಕಬೇಕು. ಆಗ ಮಾತ್ರ ಭಾರತ ದೇಶ ಆರ್ಥಿಕವಾಗಿ ಮುನ್ನುಗ್ಗಲಿಕ್ಕೆ ಸಾಧ್ಯ ಆಗುತ್ತೆ. ತಾವೆಲ್ಲರೂ ಕೂಡ ಸ್ವಂತ ಉದ್ಯಮನ ಪ್ರಾರಂಭ ಮಾಡಿ, ಇಲ್ಲಿ ಏನು ಟ್ರೈನಿಂಗ್ನ ತಗೊಂಡು ಸ್ವಂತ ಉದ್ಯಮನ ಪ್ರಾರಂಭ ಮಾಡಿ. ಯಾಕೆಂದ್ರೆ ಫ್ಯಾಷನ್ ಡಿಸೈನಿಂಗ್ ಅಂದ್ರೆ ತಮ್ಗೇನು ಕಷ್ಟ ಆಗಲ್ಲ. ಯಾಕೆಂದ್ರೆ ತಾವೆಲ್ಲರೂ ಕೂಡ ಬಟ್ಟೆಗಳು ಯಾವ ರೀತಿ ಇರಬೇಕು, ಏನಿರುತ್ತೆ ಅಂತ ನಿಮ್ಮಲ್ಲಿ ಕ್ರಿಯೇಟಿವಿಟಿ ಇರುತ್ತೆ. ಅದನ್ನೇ ನೀವು ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ತಾವು ಮಾಡ್ತಕ್ಕಂಥ ಡಿಸೈನು ತುಂಬಾ ಜನಕ್ಕೆ ಇಷ್ಟ ಆಗ್ಬೋದು. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಮಾಡಿ ಸ್ವಂತ ಉದ್ಯೋಗನ ಶು ಪ್ರಾರಂಭ ಮಾಡಿ. ಇವತ್ತು ಸ್ವಂತ ಉದ್ಯೋಗನ ಪ್ರಾರಂಭ ಮಾಡಲಿಕ್ಕೆ ಸ್ಟ್ಯಾಂಡ್ ಅಪ್ ಇಂಡಿಯಾ ಬೇಕಾದಷ್ಟು ಕೇಂದ್ರ ಸರ್ಕಾರದ ಹಲವಾರು ಯೋಜನೆಗಳಿದಾವೆ. ಅವೆಲ್ಲವನ್ನೂ ಕೂಡ ಸದುಪಯೋಗ ಪಡಿಸ್ಕೊಂಡು ತಾವೆಲ್ಲ ಬ್ಯಾಂಕ್ಗಳಿಗೆ ಹೋಗಿ ಕೂತ್ಕೊಳ್ಳಿ, ನಾವು ಈ ರೀತಿ ಟ್ರೈನಿಂಗ್ ತೊಗೊಂಡಿದ್ದೀವಿ, ನಮಗೆ ಆರ್ಥಿಕವಾಗಿ ಸಾಲಗಳು ಯಾವ್ಯಾವ ಸ್ಕೀಮ್ಗಳಿದೆ ಕೇಳಿ. ನಿಮ್ಗೆ ಏನಾದ್ರು ಸಮಸ್ಯೆ ಆದಂಥ ಸಂದರ್ಭದಲ್ಲಿ ನಮ್ಮನ್ನ ನಮ್ಮ ಆಫೀಸ್ನ ಸಂಪರ್ಕ ಮಾಡಿದರೆ ನಾವೆಲ್ಲರೂ ಕೂಡ ತಮ್ಮ ಬೆಂಬಲಕ್ಕೆ ಇರ್ತೀವಿ ಅಂತ ಹೇಳ್ತಾ, ತಾವೆಲ್ಲರೂ ಕೂಡ ಸ್ವಾವಲಂಬಿ ಜೀವನವನ್ನು ಮಾಡಿ ಹಲವಾರು ಉದ್ಯೋಗ ಇಲ್ದಿರ್ತಕ್ಕಂಥ ಹಲವಾರು ಜನಗಳಿಗೆ ಉದ್ಯೋಗ ಕೊಡ್ತಕ್ಕಂಥದ್ದಾಗಬೇಕು. ನಮ್ಮ ದೇಶನೂ ಕೂಡ ಆರ್ಥಿಕವಾಗಿ ಮುಂದೆ ಬರ್ತಕ್ಕಂಥ ಅವಕಾಶಗಳಿದೆ. ಈಗ ತಾವೆಲ್ಲರೂ ಕೂಡ ಗೊತ್ತಿದೆ, ಭಾರತ ದೇಶ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ, ಕೇವಲ ಇನ್ನು ಒಂದು ವರ್ಷದಲ್ಲಿ ಈ ದೇಶ ಮೂರನೇ ಆರ್ಥಿಕ ಅತಿ ದೊಡ್ಡ ದೇಶ ಆಗುತ್ತೆ. ನಾವು ನೀವೆಲ್ಲರೂ ಕೂಡ ಮನಸ್ಸು ಮಾಡಿ ಈ ದೇಶದಲ್ಲಿ ಅರವತ್ತು ಪರ್ಸೆಂಟು ಯುವಕ ಯುವತಿಯರೇ ಇದ್ದೀವಿ. ಈ ನಿಟ್ಟಿನಲ್ಲಿ ಯಂಗ್ಸ್ಟರ್ ಅತಿ ಇರ್ತ ಹೆಚ್ಚು ಇರ್ತಕ್ಕಂಥ ದೇಶ ನಮ್ಮ ಭಾರತ ದೇಶ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಭಾರತ ದೇಶವನ್ನ ನಂಬರ್ ಒನ್ ಆರ್ಥಿಕ ನಂಬರ್ ಒನ್ ಆರ್ಥಿಕ ದೇಶವನ್ನಾಗಿ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದ ಮಾತಾಡಿ.